ರಾಮಪ್ಪ ತನ್ನ ಕಣ್ಣೀರಿನೊಂದಿಗೆ ಗ್ರಾಮದ ಮಾರುಕಟ್ಟೆಗೆ ಗೌರಿಯನ್ನು ಹಸು ಮಾರಲು ಹೋದನು. ಈ ಸುಂದರ ಕತೆ ಇಷ್ಟವಾದರೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಹಸಿರು ಹೊಲಗಳ ನಡುವಿನ ಒಂದು ಸಣ್ಣ ಹಳ್ಳಿಯಲ್ಲಿ ರಾಮಪ್ಪ ಎಂಬ ಒಬ್ಬ ಸರಳ, ನಿಷ್ಠಾವಂತ ರೈತ ವಾಸಿಸುತ್ತಿದ್ದ. ಅವನ ಜೀವನದ ಪ್ರಮುಖ ಅವಯವ ಎಂದರೆ ಗೌರಿ ಎಂಬ ಹಸು. ಗೌರಿ ಆತನ ಕೇವಲ ಹಸು ಮಾತ್ರವಲ್ಲ, ಅವನ ಕುಟುಂಬದ ಭಾಗ. ಪ್ರತಿದಿನವೂ ಗೌರಿ ಹಾಲು ನೀಡುತ್ತಿತ್ತು. ಮಕ್ಕಳು ಅದನ್ನು ಕುಡಿದರೆ ಅದರ ದುಡ್ಡಿನಿಂದ ಮನೆಯ ಜೀವನ ಸಾಗುತ್ತಿತ್ತು. ರಾಮಪ್ಪನಿಗೆ ಹಸು ಮಗುವಿನಷ್ಟು ಪ್ರೀತಿಯಿತ್ತು. ಒಂದು ವರ್ಷ ಗ್ರಾಮದಲ್ಲಿ ಭಾರೀ ಬರಪಾಲು ಬಂತು. ಹೊಲದಲ್ಲಿ ಬೆಳೆ ಬೆಳೆದಿಲ್ಲ, ಹಸುವಿಗೆ ಆಹಾರ ದೊರಕಲಿಲ್ಲ. ಆರ್ಥಿಕವಾಗಿ ತೀವ್ರ ಕಷ್ಟ ಎದುರಾಯಿತು. ಕಷ್ಟಗಳು, ಕೃಷಿ ವಿಫಲಗೊಂಡಿತು. ಸಾಲಗಾರರು ಬಂದು ಕಿರುಕುಳ ನೀಡಿದರು. ಮನೆಯ ಆರ್ಥಿಕ ಸ್ಥಿತಿ ತೀವ್ರ ಸಂಕಷ್ಟಕ್ಕೆ ತಲುಪಿತು. ರಾಮಪ್ಪ ತೀರ್ಮಾನ ಮಾಡಬೇಕಾದ ಸಮಯ ಬಂತು. ನಾನು ಗೌರಿಯನ್ನು ಮಾರಬೇಕಾ? ರಾಮಪ್ಪ ತನ್ನ ಕಣ್ಣೀರಿನೊಂದಿಗೆ ಗ್ರಾಮದ ಮಾರುಕಟ್ಟೆಗೆ ಗೌರಿಯನ್ನು ಮಾರಲು ಹೋದನು. ಅವನ ಹಸು ಮಾರಾಟದ ಸ್ಥಳಕ್ಕೆ ತಲುಪಿದರೂ ಗೌರಿ ಹಠಾತ್ತನೆ ಅತ್ತಿತು. ಅದರ ಕಣ್ಣುಗಳಲ್ಲಿ ಭಯ ಮತ್ತು ಪ್ರೀತಿಯ ಭಾವನೆ ಹೊಳೆಯಿತು. ರಾಮಪ್ಪನಿಗೆ ಪಶ್ಚಾತ್ತಾಪವಾಯಿತು. ನಾನು ಹಣಕ್ಕಾಗಿ ನನ್ನ ಜೀವನದ ಒಬ್ಬ ಸಜೀವ ಭಾಗವನ್ನು ಮಾರ್ತಾ ಇದ್ದೇನೆ. ಅವನು ಕೊನೆಯ ನಿರ್ಧಾರ ಮಾಡಿಬಿಟ್ಟನು. ಹಸುವನ್ನು ಮರಳಿ ತನ್ನ ಹಳ್ಳಿಗೆ ಕರೆದುಕೊಂಡು ಹೋದನು. ಮತ್ತೆಲ್ಲ ರೈತರು ಇದು ತುಂಬಾ ಒಳ್ಳೆಯ ಹಸು, ಇದನ್ನು ಮಾರಬೇಡ ಎಂದು ಸಲಹೆ ಕೊಟ್ಟರು. ಆದರೆ ಸಾಲಗಾರನ ಒತ್ತಡದಿಂದ ಅವನು ನಿರ್ಧಾರಕ್ಕೆ ಬಂದನು. ಮಾಲಕರು ಗೌರಿಯನ್ನು ಖರೀದಿಸಲು ಮುಂದೆ ಬಂದರು. ಆದರೆ ಅಚ್ಚರಿಯ ಸಂಗತಿ ಏನಾಯಿತು? ರಾಮಪ್ಪ ಹಸುವನ್ನು ಹಿಂದಕ್ಕೆ ಕರೆದುಕೊಂಡು ಬಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾನೆ. ಅದೃಷ್ಟವಶಾತ್ 2 ದಿನಗಳಲ್ಲಿ ನಾನು ಊರಿನಿಂದಲೇ ಬೆಂಬಲ ದೊರೆಯಿತು. ಹೊಸ ಕೃಷಿ ಬೆಳೆಗಾರನ ಸಹಾಯ, ಹಾಲು ಉತ್ಪನ್ನದಿಂದ ಆದಾಯ ಹೆಚ್ಚಳ, ಸಾಲಗಾರರ ಸಹಾಯದಿಂದ ಸಾಲ ತೀರಿಸಲಾಯಿತು. ಅವನು ಬಡತನವನ್ನು ಜೈಕೊಟ್ಟನು ಮತ್ತು ತಾನು ಪ್ರೀತಿಸಿದ ಹಸುವನ್ನು ಮರಳಿ ತನ್ನ ಹತ್ತಿರ ಇಟ್ಟುಕೊಂಡನು. ಪ್ರೀತಿ ಮತ್ತು ನಂಬಿಕೆ ಎಂದಿಗೂ ಕಳೆದುಕೊಳ್ಳಬೇಡಿ. ಹಣಕ್ಕೆ ಜೀವಿಗಳ ಪ್ರೀತಿಯ ಮೌಲ್ಯವನ್ನು ಅಳೆಯಬೇಡಿ. ಸಮಸ್ಯೆ ಬರುವುದಾದರೂ ಶ್ರದ್ಧೆ ಇರಿಸಿಕೊಳ್ಳಿ, ಪರಿಹಾರ ಸಿಗಲಿದೆ. ಮತ್ತಷ್ಟು ಹೃದಯಸ್ಪರ್ಶಿ ಕತೆಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡೋಣ.